Shri Swami Samarth Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡ್ಲತ್ತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೊತಾ ಇವತ್ತಿನ ಒಂದು ವಿಡಿಯೋ ಆರಂಭ ಮಾಡ್ಕೊಂಡೆ. ಎಲ್ಲ ನನ್ನ ಸ್ವಾಮಿ ಭಕ್ತರು ಸ್ವಾಮಿ ಸೇವೆಯನ್ನು ಆರಂಭ ಮಾಡಿದಾಗ ಪ್ರತಿಯೊಬ್ಬರು ಈ ಒಂದು ಸ್ವಾಮಿ ಸಂಕೇತಗೋಸ್ಕರ ನಾವು ಆತುರದಿಂದ ಕಾಯ್ತಾ ಇರ್ತೇವೆ. ಯಾವ್ದು ಅಂದ್ರೆ ಸ್ವಾಮಿ ಮಹಾರಾಜರ ದೀಪದಾಗ ಹೂವಾಗೋದು, ಅಂದ್ರೆ ಸ್ವಾಮಿ ಮಹಾರಾಜರ ಮುಂದೆ ನಾವು ಹಚ್ಚಿದಂಥ ದೀಪದಲ್ಲಿ ಹೂವಾಗೋದು. ಇದು ಒಂದು ಶುಭ ಸಂಕೇತ. ಪ್ರತಿಯೊಬ್ಬರಿಗೂ ಸ್ವಾಮಿ ಮಹಾರಾಜರ ಭಕ್ತಿಯನ್ನು ಯಾರು ಮಾಡ್ತಿರ್ತಾರಲ್ಲ ಅವ್ರಿಗೆ ಒಂದಿಲ್ಲ ಒಂದು ಸ್ವಾಮಿ ಮಹಾರಾಜರು ಈ ಸೂಚನೆನ ಕೊಟ್ಟಿರ್ತಾರೆ. ನನಗೂ ನಾ ಹಲವಾರು ಸಲ ಸ್ವಾಮಿ ಮಹಾರಾಜರ ನನ್ನ ದೀಪದಾಗ ಅಥವಾ ನಮ್ಮ ಮನೇಲಿ ಹಚ್ಚಿದ ದೀಪದಾಗ ಹೂವು ಆಯ್ತಂದ್ರೆ ನಾ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೇನೆ. ಯಾಕಂದ್ರೆ ನೀವು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಸ್ವಾಮಿ ಮಹಾರಾಜರ ಸೇವೆ ಮಾಡಿದ್ರೆ ಒಂದಿಲ್ಲ ಒಂದಿನ ನಿಮ್ಗೆ ಆ ದೀಪದ ಪ್ರಚಿತಿಯನ್ನು ನೀಡೇ ನೀಡ್ತಾರೆ. ಹಾಗಾದರೆ ಈ ದೀಪದ ಹೂವು ಸಂಕೇತ ಏನು? ಸ್ವಾಮಿ ಮಹಾರಾಜರ ಆಗುವಂಥ ದೀಪದ ಈ ಹೂದಾಗ ನಾವು ಏನು ಮಾಡಬೇಕಪ್ಪ? ಈ ದೀಪದ ಇದರಿಂದ ಏನೇನು ನಾವು ಮಾಡ್ಕೋಬೋದು ಒಂದು ಸಣ್ಣ ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾರೆ. ಮೊದಲನೇದಾಗಿ ನೀವು ಸ್ವಾಮಿ ಮಹಾರಾಜರ ಸೇವೆನ ನೀವು ಯಾವತ್ತೂ ಈ ರೀತಿ ನಿಮ್ಮ ದೀಪದ ಹೂವು ಆಗುತ್ತದ ನೀವು ಗಮನಿಸಿರ್ತೀರೋ ಇಲ್ಲೋ ಆದ್ರೆ ನನಗೆ ಗೊತ್ತಿಲ್ಲ. ಆದ್ರೆ ನಾನು ಸ್ವಾಮಿ ಸೇವೆದಾಗ ಬಂದಾಗಿಂದನೂ ನನಗೆ ಅನೇಕ ಪ್ರತಿ ಗುರುವಾರ ಅಂತೂ ನಮ್ಮ ಮನ್ಯಾಗ ಆಗ್ತಿರ್ತೈತಿ. ಹಾಗಾಗಿ ವಿಶೇಷ ದಿನಗಳಾಗಲಿ, ದೀಪ ಹಚ್ಚಿದಾಗಲಿ ಅಥವಾ ಸೇವೆ ಮಾಡೋದ್ನಾಗ ಕೂಡ ಒಂದೊಂದು ಸಲ ಬೆಳಗ್ಗೆ ದೀಪದಾಗ ಏನೂ ಇರೋಲ್ಲ, ಆದ್ರೆ ಮಧ್ಯಾಹ್ನ ದೀಪದಾಗ ನೋಡ್ರೆ ದಾಸವಾಳ ಹೂವಿನ ಆಕಾರ, ಅರ್ಧ ಚಂದ್ರ ಆಕಾರ, ಒಂದು ಸಲ ತ್ರಿಶೂಲ ಆಕಾರ ಈ ರೀತಿ ಆಗ್ತಿರ್ತೈತಿ. ಹಾಗಾದ್ರೆ ಇವೆಲ್ಲ ಏನಪ್ಪ ಅಂದ್ರೆ ಇವೆಲ್ಲ ಸ್ವಾಮಿ ಮಹಾರಾಜರ ಶುಭ ಸೂಚನೆ. ನಾವು ಮಾಡ್ತಿದ್ದಂಥ ಸೇವೆ ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಆಕತೈತಿ. ನಾವೆಲ್ಲ ಕಾಳಜಿ ಬಿಟ್ಟಿನ ನಿಸ್ವಾರ್ಥ ಭಾವನೆಯಿಂದ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡ್ತಾ ಇರ್ಬೇಕು. ನಮ್ಮ ಜೀವನದಾಗ ಸ ನಾವು ಮನುಷ್ಯರ ಅಂದ್ಕೂಡಲೇ ನಮ್ಮ ಪ್ರಪಂಚ, ನಮ್ಮ ಸಂಸಾರ, ನಮ್ಮ ಎಲ್ಲ ಸಮಸ್ಯೆಗಳಿಗೂ ಸ್ವಾಮಿ ಮಹಾರಾಜರು ಒಂದಿಲ್ಲ ಒಂದು ದಿವಸ ಅದಕ್ಕೆ ಪರಿಹಾರ ಕೊಟ್ಟ ಕೊಡ್ತಾರೆ. ಆದ್ರೆ ನಮ್ಮಲ್ಲೇ ತಾಳ್ಮೆ, ಸಹನೆ, ಸ್ವಾಮಿ ಮಹಾರಾಜರ ಮ್ಯಾಗ ಸೇವೆ ಮ್ಯಾಗ ವಿಶ್ವಾಸ ಇಟ್ಕೋತ ನಾವು ನಮ್ಮ ಪ್ರತಿನಿತ್ಯದ ಕೆಲಸ ಏನಿರ್ತೈತಿಲ್ಲ ಅದನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಇರ್ಬೇಕು. ಇಷ್ಟು ಮಾಹಿತಿ, ಇಷ್ಟು ಸೂಚನೆ ನಮ್ಗೆ ನೀಡ್ತಿರ್ತಾರೆ. ಯಾಕಂದ್ರೆ ಸ್ವಾಮಿ ಮಹಾರಾಜರು ನಾನು ನಿನ್ನ ಜೊತೆ ಇದ್ದೇನೆ, ನೀ ಹೆದರಬೇಡ, ನಿನ್ನ ಬೆನ್ನ ಹಿಂದೆ ನಾ ಇದ್ದೇನೆ, ತೂ ಬಿವ್ ನಕೋಸ್ ತುಜೆ ಪಾಟೇಸಿ ಮೀ ಹೈ, ಅಂದ್ರೆ ಹೆದರಬೇಡ, ನಾನು ನಿನ್ನ ಹಿಂದೆ ಇದ್ದೇನೆ ಅಂತೇಳಿ. ಯಾರೂ ನಮ್ಮ ಜೊತೆ ಇಲ್ಲಾಂದ್ರೆ ಸ್ವಾಮಿ ಮಹಾರಾಜರು ನಮ್ಮ ಜೊತೆ ಇದ್ದಾರೆ ಅನ್ನೋ ಒಂದು ವಾಕ್ಯದ ಒಂದು ಏನು ಧೈರ್ಯ ನಮ್ಗೆ ನೀಡ್ತೈತಿಲ್ಲ, ನಾವು ಎಂಥ ಕೆಲಸ, ಕಷ್ಟದ ಕೆಲಸ ಇದ್ದರೂ ಅದನ್ನು ಈಸಿಯಾಗಿ ಮಾಡ್ತೈತಿ ಈ ದೀಪ. ಅಥವಾ ನಾವು ಕೆಲವೊಂದು ಸಲ ದೀಪದಿಂದ ಬಂದಂಥ ಇದೇನು ಕಾಡಿಗೆ ಇರ್ತೈತಿ ಅಥವಾ ಅದು ಹೂವು ಹಾಕದ ಹೂವು ಆದದ ಅರ್ಧ ಚಂದ್ರಮ ಆದದ ಆಕಾರ ಏನು ಇರ್ತೈತಿಲ್ಲ, ದೀಪ ಆರದ ಅಥವಾ ದೀಪ ಶಾಂತ ಆದ ಕೂಡಲೇ ಅದನ್ನು ದೀಪದ ಅದು ಬಿದ್ದಂಥ ಕಾಡಿಗೆ ಏನಿರ್ತೈತಿಲ್ಲ ಅದನ್ನು ತೊಗೊಂಡ ಕುಂಕುಮ ಮತ್ತು ನೀವು ದೀಪದಾಗ ಹಾಕಿರ್ತೀರಿ ಏನು ಎಣ್ಣೆ ಇರ್ತೈತಿಲ್ಲ ಅದನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಬಟ್ಲಾಗ ಅಥವಾ ನಿಮ್ಮ ಕೈಯಾಗ ಅದನ್ನು ಎರಡು ಮಿಕ್ಸ್ ಮಾಡಬೇಕು. ಮತ್ತು ನೀವು ಯಾವುದೇ ಒಂದು ಶುಭ ಕಾರ್ಯಕ್ಕೆ ಹೊಂಟ್ರಿ, ಇಂಟರ್ವ್ಯೂಗಾಗಲಿ ಅಥವಾ ಮದುವೆ ನಿಶ್ಚಯ ಆಗಲಿ ಅಥವಾ ಯಾವುದೇ ನಮ್ಮ ಜೀವನದಾಗ ಇಂಪಾರ್ಟೆಂಟ್ ಕೆಲ್ಸಕ್ಕೆ ನಾವು ಹೊಂಟಿರ್ತೇವೆ, ಒಂದು ಮನೆ ಖರೀದಿ ಮಾಡೋಕ್ಕಾಗಲಿ ಅಥವಾ ಒಂದು ಹೊಲ ಖರೀದಿ, ಯಾವುದೇ ಒಂದು ಬಿಸ್ನೆಸ್ ಹೊಸ ಆರಂಭ ಮಾಡ್ಕೊಂಡಿರ್ತಿಲ್ಲ, ಆ ಟೈಮ್ದಾಗ ನೀವು ಈ ತಿಲಕವನ್ನು ನಿಮ್ಮ ಹಣೆ ಮೇಲೆ ಇಟ್ಕೊಂಡು ಹೋಗ್ರಿ. ಯಾಕಂದ್ರೆ ಸ್ವಾಮಿ ಮಹಾರಾಜರು ನೀಡಿದ ಶುಭ ಸಂಕೇತ ನಮ್ಮ ಸಂಗಾಟ ಇರ್ತೈತಿ, ಸ್ವಾಮಿ ಮಹಾರಾಜರ ಆಶೀರ್ವಾದ ಕೂಡ ನಮ್ಮ ಜೊತೆ ಇರ್ತೈತಿ. ಆ ಕೆಲಸ ಖಂಡಿತವಾಗಿ ಯಶಸ್ವಿ ಆಗ್ತೈತಿ. ಈ ದೀಪದಾಗ ಹೂವಾದ ಪ್ರತಿಯೊಬ್ಬರು ನೀವು ನಿಮ್ಮ ನನ್ನ ಕ ಪ್ರತಿಯೊಬ್ಬರು ವಿಡಿಯೋ ಅಥವಾ ಪ್ರತಿಯೊಬ್ಬರು ನಿಮ್ಮ ದೀಪದಾಗ ಹೂವಾಗಿರ ಅದನ್ನು ಕಮೆಂಟ್ ಮುಖಾಂತರ ಶೇರ್ ಮಾಡ್ಕೊರಿ. ಯಾಕಂದ್ರೆ ಅದನ್ನು ನಿಮ್ಗೆ ಸ್ವಾಮಿ ಮಹಾರಾಜರು ನಿಮ್ಮ ಜೀವನದಾಗ ನೀಡಿದಂಥ ಒಂದು ಮೊದಲನೇ ಪ್ರಚಿತಿಯಾಗಿರ್ತೈತಿ. ದೀಪದಾಗ ಹೂವಾಗೋದ ಸ್ವಾಮಿ ಮಹಾರಾಜರ ಸೇವೆ ಸಮರ್ಪಣೆ ಆಕತೈತಿ. ಸ್ವಾಮಿ ಮಹಾರಾಜರು ನಮ್ಮ ಜೊತೆ ಇದ್ದಾರು, ನಮ್ಮ ಸೇವೆ ಅವ್ರಿಗೆ ರುಜು ಆಕತೈತಿ ಅನ್ನೋ ನೀಡಿದಂಥ ಒಂದು ಶುಭ ಸೂಚನೆ ಆಗಿರ್ತೈತಿ. ಹಾಗಾಗಿ ಯಾರ್ಯಾರು ದೀಪದಾಗ ಹೂವಾಗೈತಿ, ಯಾರ್ಯಾರು ಸೇವೆ ಆರಂಭ ಮಾಡಿದಾಗ ಏನೇನು ಅನುಭವಗಳು ಬಂದಾವ ಅದನ್ನು ಶೇರ್ ಮಾಡ್ಕೊರಿ. ಈ ಮಾಹಿತಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಭಾವಿಸ್ಕೋದೇನು. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ವಿಡಿಯೋನ ಶೇರ್ ಮಾಡಿರಿ. ಇದು ಸಣ್ಣ ಮಾಹಿತಿ ಐತೆ, ಆದ್ರೆ ಅತ್ಯಂತ ಪ್ರಮುಖ ಮಾಹಿತಿ ಐತಿ. ನೀವು ಈ ದೀಪದ ಹೂವು ಆಗಿಬಿಟ್ಪಾದ ಇದನ್ನೆಲ್ಲ ನಿರ್ಲಕ್ಷ್ಯ ಮಾಡ್ಬಾರ್ದು. ಯಾಕಂದ್ರೆ ಇದೊಂದೆಲ್ಲ ದೇವರ ಅನುಗ್ರಹ, ದೇವಾನೋ ಅನುಗ್ರಹಕ್ಕೆ ನಾವು ಪಾತ್ರ ಆಗ್ತಿರ್ತೇವೆ. ದೇವ್ರು ನೀಡಿದಂಥ ಒಂದು ಸೂಚನೆ ನಮ್ಮ ಜೀವನದಾಗ ಏನಾದ್ರು ಶುಭ ಆಗಲಿ ಕೆಟ್ಟಾಗಲಿ ಅದಕ್ಕೆ ದೇವರ ಆ ಒಂದು ಶುಭ ಸೂಚನೆ ಅನ್ನೋದು ಇರ್ತೈತಿ. ಅವ್ರು ನಮ್ಮ ಮುಂಚಿತವಾಗಿ ಸೂಚನೆಯನ್ನು ಕೊಡ್ತಿರ್ತಾರೆ. ಅದೇ ರೀತಿ ಶುಭ ನಮ್ಮ ಜೀವನದಾಗ ಒಳ್ಳೆ ಕಾಲ ಬರೋಕ್ಕಿಂತನೂ ಸ್ವಾಮಿ ಮಹಾರಾಜರು ನಮ್ಮ ಜೀವನದಾಗ ಬಂದಿರ್ತಾರೋ, ನಮ್ಮ ಕಡೆಯಿಂದ ಹೆಚ್ಚಿನ ಪ್ರಮಾಣದಾಗ ಸೇವೆಯನ್ನು ಮಾಡಿಸ್ಕೊಂಡಿರ್ತಾರೆ. ಈ ಮಾಹಿತಿ ಇಷ್ಟ ಇದ್ದರೆ ಹೆಚ್ಚಿನ ಪ್ರಮಾಣದಲ್ಲಿ ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥವರು ಸಮರ್ಪಣೆ ಮಾಡ್ಕೊಂಡನು. ಶ್ರೀ ಸ್ವಾಮಿ ಸಮರ್ಥ.